ಕಟ್ಟೆಮಾಡುವಿನ ಶ್ರೀ ಮೃತ್ಯುಂಜಯ ದೇವಸ್ಥಾನದಲ್ಲಿ ಕೊಡವ ಜನಾಂಗಕ್ಕೆ ಹಾಗೂ ಕೊಡವ ಸಂಪ್ರದಾಯದ ಉಡುಗೆ ತೊಡುಗೆಗೆ ಅವಮಾನ ಮಾಡಿ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವುದನ್ನು ಖಂಡಿಸಿ ಹಾಗೂ ಪೊನ್ನಂಪೇಟೆಯಿಂದ ಶಾಂತಿಯುತವಾಗಿ ಕಟ್ಟೆಮಾಡಿಗೆ ಜಾಥಾವನ್ನು ಹಮ್ಮಿಕೊಂಡಿರುವ ಕೊಡವ ಜನಾಂಗದ ಮುಖ್ಯಸ್ಥರನ್ನು ಬಂಧಿಸಿದ್ದು, ಅವರನ್ನು ತಕ್ಷಣ ಬಿಟ್ಟು ಬಿಡುವಂತೆ ಒತ್ತಾಯಿಸಿ ನಾಪೋಕ್ಲುವಿನಲ್ಲಿ ನಾಲ್ಕು ನಾಡು ಕೊಡವ ಸಮುದಾಯದವರು ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ನಾಪೋಕ್ಲು ಪಟ್ಟಣದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ನಾಲ್ಕು ನಾಡು ವಿಭಾಗದ ಕೊಡವ ಜನಾಂಗದ ಬಾಂಧವರು ಕಟ್ಟೆಮಾಡಿನಲ್ಲಿ ನಡೆದ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಕುಲ್ಲೇಟಿರ ಅರುಣ್ ಬೇಬಾ ಮಾತನಾಡಿ, ಕೊಡಗಿನ ಮೂಲ ನಿವಾಸಿಗಳಾದ ನಾವು ಯಾವ ದೇವಸ್ಥಾನದಲ್ಲೇ ಆಗಲಿ, ಪಾರ್ಲಿಮೆಂಟ್ಗಳಲ್ಲಿ ಆಗಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆಯುವಾಗ ಕೂಡ ಸಾಂಪ್ರದಾಯಿಕ ಉಡುಪಾದ ಕುಪ್ಪೆ ಚೇಲೆಯಲ್ಲಿ ಹೋಗ್ತಾ ಇದ್ದೇವೆ. ಸೇನೆಯಲ್ಲಿರುವ ನಮ್ಮ ಜನಾಂಗದವರು ಮೆಡಲ್ ಪಡೆಯುವಾಗ ಕೂಡ ಕುಪ್ಪೆ ಚೇಲೆ ಹಾಕ್ತೇವೆ. ಈ ಪ್ರಕರಣದ ಹಿಂದೆ ಭಾರೀ ಷಡ್ಯಂತ್ರ ನಡೀತಾ ಇದೆ. ಇದಕ್ಕೂ ಮೊದಲು ದಂಡನಾಯಕ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರ ಕುರಿತು ವಕೀಲರೊಬ್ಬರು ಅಪಹಾಸ್ಯ ಮಾಡಿದ್ದಾಗ ಕೂಡ ಯಾವನೊಬ್ಬ ಮಾತನಾಡಲಿಲ್ಲ. ಕೊಡಗಿನಲ್ಲಿ 21 ಮೂಲ ನಿವಾಸಿಗಳಿದ್ದರೂ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಇದ್ದೇವೆ. ಕೊಡವ ಜನಾಂಗದ ಉಡುಗೆ ತೊಡುಗೆಗಳಲ್ಲಿ ಪ್ರಪಂಚದಲ್ಲಿ ಸ್ಥಾನಮಾನ ಇದೆ. ಕೊಡವರ ತಾಳ್ಮೆಯನ್ನ ಯಾರೂ ಕೂಡ ಪರೀಕ್ಷೆ ಮಾಡಬೇಡಿ. ಕೊಡವ ಜನಾಂಗ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಕೂಡ ಎಲ್ಲ ಜಾತಿ ಜನಾಂಗಕ್ಕಿಂತ ಸೈನ್ಯಕ್ಕೆ ಹೆಚ್ಚು ಜನರನ್ನ ಕೊಟ್ಟವರು ನಾವು. ಆದ್ದರಿಂದ ಕಟ್ಟೆಮಾಡಿನ ಮೃತ್ಯುಂಜಯ ದೇವಾಲಯದಲ್ಲಿ ನಮ್ಮ ಜನಾಂಗದವರನ್ನ ಅಪಮಾನಿಸಿರುವುದು ಖಂಡನೀಯ. ಆದ್ದರಿಂದ ಪೊನ್ನಂಪೇಟೆಯಲ್ಲಿ ಶಾಂತಿಯುತವಾಗಿ ಜಾಥಾ ನಡೆಸಿದವರನ್ನ ಪೊಲೀಸರು ಬಂಧಿಸಿದ್ದಾರೆ. ಅವರನ್ನ ಕೂಡಲೇ ಬಿಡುಗಡೆಗೊಳಿಸಿ ಕಟ್ಟೆಮಾಡಿನಲ್ಲಿ ನಡೆದ ಘಟನೆಗೆ ಸಂಚು ರೂಪಿಸಿದವರನ್ನ ಕೂಡಲೇ ಬಂಧಿಸಬೇಕೆಂದು ಅರುಣ್ ಬೇಬಾ ಒತ್ತಾಯಿಸಿದರು.
ಕೊಡವ ಜನಾಂಗ ಬಂತು ಇನ್ನು ರಸ್ತೆಯನ್ನು ತಡೆ ಮಾಡುವ ವಿಚಾರ ನಿಂಗೆ ಗೊತ್ತುಳ್ಳದು. ಮೊನೆಯಂದು ಕಾಯ್ದು ಕಟ್ಟೆ ಮಾಡಲು ಮಹಾಮೃತ್ಯುಂಜಯ ದೇವಡ ವಾರ್ಷಿಕ ವರ್ಧಂತಿ ಹಬ್ಬ ಹಬ್ಬಕ ಅಲ್ಲಿ ಕೊಡವಳುಂಡು ಗೊಡವಳು ಬಾರೆಲ್ಲ ಜನಾಂಗಂಡು ನಮ್ಮೇ ಕೋಪ ಹಬ್ಬಕ ಕೊಡವ ಜನಾಂಗ ಕುಪ್ಪೆ ಜಲ ಆಯ್ತು. ಕೊಡವ ಉಡುಪು ಪೊಣ್ಣಾಳು ಮಕ್ಕ ಆಯ್ತು ಪೋಯ್ತು ಪಕ್ಕ ಅಲ್ಲೇ ಹಿಂಗ ನಿಚ್ಚು ನಿಂಗ ಕೊಡೋಡು ಉಡುಪು ನಿಂಗ ಇಂಡೋ ಬಪ್ಪ ಅಂದ್. ಇದು ಏದ ನ್ಯಾಯ ಗೊತ್ತಿಲ್ಲ ನಂಗೆ. ಕೊಡವ ಆದಿಸ ಉಳ್ಳ ಈಗ ಈ ಕೊಡಗಲು ಮುಟ್ಟತೆ ಬೋರಲ್ಲಿ ಕೊಡವ ಇಲ್ಲ. ಕೊಡವ ಈ ಕೊಡಗರ ಆದಿ ಜನ ಹಿಂಗೆ ಹಿಂಗೆ ಮುಟ್ಟ ಬೋರದಾರು ಇಂತಲ ಹಿಂದಿಕ್ಕೆ ಏನಾಯ್ತು ಅಂತಂಗಿ ಬಂದ ಜನ ನಿಂದೆಗಳ ಓಡಿಸುವ ಲೆಕ್ಕಗೆತ್ತಿತ್ತು. ಎಲ್ಲಿಂದ ಬಂದ ಈಗ ಇಂದು ನಂಗಡ ಡ್ರೆಸ್ನ ಕಪ್ಪೋಕಾಯ್ತು, ನಂಗಡ ಚೌಟೋಕಾಯ್ತು. ಚಿನ್ನ ಮಾಡಿ ಮೊನ್ನೆ ಅಂದಕ ವಿದ್ಯಾಧರನು ಲಾಯರ್ ಸುಳ್ಳೆತ್ತಿ ಬಂದವ ನಂಗಡ ಕಾರ್ಯ ಬಗ್ಗೆ ತಿಮ್ಮಯ್ಯ ದೇಶ ರಕ್ಷಣೆ ಮಾಡಿ ನಂಗಡ ಬೇರೆ ಹವಾಯಣ ಕಾರ್ಯ ಹೇಳಿಕೆ ಮಾಡಿಸಿ ಅದು ಅಂತ ನಾಯಿ ಬಂತು ಇಲ್ಲಿ ಬದುಕೇ ಉಂಟು ಲಾಯರ್ಗಿರಿ ಮಾಡಿ ಆ ನಾಯಿ ನಂಗೆ ಬೊಗಳೋಯ್ಕ ಅದು ಕೈಯ ಎಂದರೆ ನಂಗಡ ಕುಪ್ಪಚಾರ ಕೊಡೋ ಕುಪ್ಪಚಾರ ಇಲ್ಲಿ ಕೊಡೋಕೆ ಬತ್ತು ಬಿಟ್ಟಿದ್ದು ಬಾಕಿ 18 ಮೂಲ ನಿವಾಸಕ್ಕೆ ಕೂಡಂತ ವಿಚಾರ. ಇದು ನಂಗಳ ಹಕ್ಕು. ಅದೇ ಇದು ನಂಗಡ ಕುಪ್ಪಚಾರನ ಈಗ ಕಪ್ಪಗಾಯ್ತು.
ಬಿದ್ದಾಟಂಡ ತಮ್ಮಯ್ಯ, ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ, ಕಲಿಯಂಡ ಮಿಲನ್ ಮಂದಣ್ಣ ಈ ಸಂದರ್ಭ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಶಿವಚಾಳಿಯಂಡ ಅಂಬಿ ಕಾರ್ಯಪ್ಪ ಸೇರಿದಂತೆ ಮತ್ತಿತರ ಪ್ರಮುಖರು ಘಟನೆಯನ್ನು ಖಂಡಿಸಿ ಮಾತನಾಡಿದರು. ಪ್ರತಿಭಟನೆಯ ಸಂದರ್ಭ ನಾಪೋಕ್ಲು ಠಾಣೆಗೆ ತೆರಳಿದ ಕೊಡವ ಜನಾಂಗ ಬಾಂಧವರು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಅವರ ಮೂಲಕ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಿಂದ ನಾಪೋಕ್ಲು ಪಟ್ಟಣದಲ್ಲಿ ಕೆಲಕಾಲ ವಾಹನ ದಟ್ಟಣೆ ಉಂಟಾಯಿತು. KODAGU CHANNEL News, Zakariya, Napoklu.
ಕೊಡವಂಗ ಎನ್ನವೆಂಚಂಗಿ ಈ ಕೊಡಗರ ಮೂಲ ನಿವಾಸಿಯ ಆದಿಕಟ್ಟು ಜನಾಂಗ ನಂಗ. ನಂಗಳು ಪಂಡು ಬೋಟೆ ಆಡಿತ್ತು ಎಂತ ಕಂಡ ಪಿಂಜಂತದ ಕಳಂಜಿನ ತಿಂದಣಿಂಜಂದ ಹಿಂಗ. ನಂಗಡದೆ ಕುಪ್ಯ, ನಂಗ ಬೊಲ್ತ ಕುಪ್ಪಿಯಲ್ಲಿ ಇಡುವ, ಕರ್ತ ಕುಪ್ಯ ಇಡುವ ಅಂತ ಎಲ್ಲರಿಗೂ ಗೊತ್ತು. ನಂಗಡ ಪೊನ್ನಾಳ ಒಡಿಯ ಜಾಕೆಟ್ ವಸ್ತ್ರ ಕರ್ತಮಣಿ ಮಂಡೆ ತುಣಿ ಪತ್ತ ಕಟ್ಟು ಅಂತ ಹಿಂಗ. ಕೊಡವಡ ಕೂಡ ಕೊಡವ ತರಂಗು ಕೊಡವ ಬಟ್ಟೆ ಇಡುವ ಅಂತ ಹಿಂಗಂಡು. ಏದು ದೇವಸ್ಥಾನತುಲಾಡು ಪಾರ್ಲಿಮೆಂಟ್ ಹೋಯ್ತು ಪದ್ಮಶ್ರೀ ಎಡ್ಪಕ ಪಾಪ ಕೊಡವ ಕುಪ್ಯ ಚಾಲನೆ ಪೋಪು ಅಲ್ಲ.
ರಿಪ್ಲೈ ಕೊಡ್ಪಿ ಎಂತ ಅಣಚಂಗಿ 2023ಲು ಡೆಲ್ಲಿಲಿ ಕರ್ನಾಟಕ ಸಂಘ ಅಂಚ ಭಾರಿ ಬಲ್ಯ ಪೆದಳುವಂಥ ಸಂಘ. ಅಲ್ಲಿ ನಂಗಡ ಪ್ರೈಮ್ ಮಿನಿಸ್ಟರ್ ಮೋದಿ ಅನ್ನ ಇನಾಗ್ರೇಟ್ ಮಾಡೋಕೆ ಬಂದೆ. ಅಕ್ಕ ಕೊಡಗು ಕರ ಕೊಡೋ ಡ್ರೆಸ್ ಆಯ್ತು ನಂಗೆ ಅವ್ರು 25 ಆಳನ ಅಲ್ಲಿಗೆ ನಂಗೆ ಪೋಯ್ತಿಂತು ಪೋಯ್ತಿಪ್ಪಕ್ಕ ಅದೇ ಅಲ್ಲತ್ರ ಸಂಘದ ಅಧ್ಯಕ್ಷ ನಾಗರಾಜು ಪಿಂಜ ಇಕ್ಕತ್ರ MLC CT Ravi ನಂಗಳ ಕೊಡೋ ಡ್ರೆಸ್ಗಳನ್ನು ಕಾಕಂಜಿ ಇವ್ರನ್ನ ನಮ್ಮ ಕೊಡಗಿನವರು, ಕೊಡಗಿನ ವೀರರು, ಕೊಡವ ಪದ್ಧತಿ ಸಂಸ್ಕೃತಿಯಲ್ಲಿ ಬಂದಿದ್ದಾರೆ. ಅವ್ರನ್ನ ಮೊದಲು ನಿಲ್ಲಿಸಿ ಪ್ರೈಮ್ ಮಿನಿಸ್ಟರ್ನ ಸ್ವಾಗತ ಮಾಡೋಣ ನಿಂಗೆ ಅಣ್ಣಿತ್ತು. ಅದೇ ಹಿಂಗ ಮೊನ್ಯಾಂದಲ್ಲಿ ದೇವಸ್ಥಾನ ಪ್ರತಿಭಟನೆ ಮಾಡಿ ನಂಗೆ ಕಣ್ಣೆಂಡೋಳು ಮೋದಿನ ಕರ್ನಾಟಕ ಸಂಘದ ರಿಸೀವ್ ಮಾಡುತ್ತೆ, ಕೊಡೋ ಉಪಯೋಗ ಕೊಡೋತಿ ಪಡೆಯುತ್ತಲು ಇದೇ ಹಿಂಗ ಅರ್ಥ ಮಾಡಿ.
ವರಿಷ್ಠಾಧಿಕಾರಿಗಳಿಗೂ ಕೊಡಗು ಜಿಲ್ಲೆ ಮಡಿಕೇರಿ. ಮಾನ್ಯರೇ, ವಿಷಯ: ಕಟ್ಟೆಮಾಡುವಿನಲ್ಲಿ ಮೃತ್ಯುಂಜಯ ದೇವಸ್ಥಾನದಲ್ಲಿ ನಡೆದ ಘಟನೆಯ ಕುರಿತು ಸಾಂಕೇತಿಕವಾಗಿ ಶಾಂತಿಯುತ ಪ್ರತಿಭಟನೆಗೆ ಚಾಲನೆ ನೀಡುವ ಬಗ್ಗೆ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 28-12-24ರಂದು ಕಟ್ಟೆಮಾಡಿನ ಶ್ರೀ ಮೃತ್ಯುಂಜಯ ದೇವಸ್ಥಾನದಲ್ಲಿ ಕೊಡವ ಜನಾಂಗಕ್ಕೆ ಹಾಗೂ ಕೊಡವ ಸಂಪ್ರದಾಯದ ಉಡುಗೆ ತೊಡುಗೆ ಅವಮಾನ ಮಾಡಿದ ಮತ್ತು ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವುದನ್ನು ಶಾಂತಿಯುತವಾಗಿ ಪ್ರತಿಭಟಿಸಲು ಇಂದು ಪೊನ್ನಂಪೇಟೆಯಿಂದ ಕಟ್ಟೆಮಾಡಿಗೆ ಶ್ರೀ ಮೃತ್ಯುಂಜಯ ದೇವಸ್ಥಾನದವರೆಗೆ ಜಾಥಾವನ್ನು ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಈ ಜಾಥಾದ ಮುಖ್ಯಸ್ಥರನ್ನು ಪೊನ್ನಂಪೇಟೆ ಠಾಣೆಯಲ್ಲಿ ಬಂಧಿಸಿರುವುದರಿಂದ ನಾಲ್ಕು ನಾಡು ಕೊಡವ ಸಮುದಾಯದವರು ನಾಪೋಕ್ಲು ಪೊಲೀಸ್ ಠಾಣೆಯಲ್ಲಿ ಸಾಂಕೇತಿಕವಾಗಿ ಹಾಗೂ ಮತ್ತು ಶಾಂತಿಯುತವಾಗಿ ಪ್ರತಿಭಟಿಸಲು ಚಾಲನೆ ನೀಡಲಾಗಿದೆ. ಕೊಡವ ಜನಾಂಗಕ್ಕೆ ಹಾಗೂ ಕೊಡವ ಸಂಪ್ರದಾಯ ಉಡುಗೆ ತೊಡುಗೆ ಅವಮಾನ ಮಾಡಿದ ಮತ್ತು ಅವಹೇಳನಕಾರಿ ಹೇಳಿಕೆಯನ್ನು ನೀಡುವವರನ್ನು ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಮತ್ತು ಪೊನ್ನಂಪೇಟೆಯಲ್ಲಿ ಬಂಧಿಸಿದ ಜಾಥಾದ ಮುಖ್ಯಸ್ಥರನ್ನು ಈ ಕೂಡಲೇ ಬಿಡುಗಡೆಗೊಳಿಸಬೇಕು. ತಪ್ಪಿದಲ್ಲಿ ಈ ಪ್ರತಿಭಟನೆಯನ್ನು ನಿರಂತರವಾಗಿ ಮುಂದುವರಿಸಲಾಗುವುದು. ನಾಪೋಕ್ಲು.
ಕೊಡವ ಸಂಸ್ಕೃತಿನ ಧಿಕ್ಕಾರ ಮಾಡಲಿಕ್ಕೆ ಧಿಕ್ಕಾರ. ಕೊಡವರಲ್ಲಿ ಕೊಡಗು ಒಗ್ಗಟ್ಟು ಬರಡು, ಒಗ್ಗಟ್ಟು ಬರಡು, ಒಗ್ಗಟ್ಟು ಬರಡು.